ಶಾಸಕರನ್ನು ಗಡಿಪಾರು ಮಾಡಲಿಕ್ಕೆ ಇವರಿಗೆ ತಾಕತ್ತಿಲ್ಲ ಶಾಸಕರನ್ನು ಗಡಿಪಾರ ಮಾಡಬೇಕು ಅಂತಿದ್ರೆ ಅದಕ್ಕಿಂತ ಮೊದಲು ಇಲ್ಲಿ ಕಾರ್ಯಕರ್ತರಿದ್ದಾರೆ ಶಾಸಕರನ್ನ ಯಾವ ರೀತಿಯಲ್ಲಿ ಇವರು ಗಡಿಪಾರು ಮಾಡಬೇಕು ಅಂತ ಯಾವ ಯಾವುದಕ್ಕೋಸ್ಕರ ಹೇಳ್ತಾರೆ ಅದೇ ತೆಕ್ಕಾರಿನ ಭಾಷಣವನ್ನು ಇಟ್ಕೊಂಡಲ್ವಾ ಒಂದು ನೆನಪಲ್ಲಿ ಇಟ್ಕೊಳ್ಬೇಕು ಏನಲ್ಲಿ ಟ್ಯೂಬ್ಲೈಟ್ ಒಡೆದಿರುವಂತ ವ್ಯವಸ್ಥೆ ಆಗಿದೆ ಫ್ಲೆಕ್ಸ್ ಬ್ಯಾನರ್ ಗಳನ್ನು ಹರಿಯುವಂತ ವ್ಯವಸ್ಥೆ ಆಗಿದೆ ಡಿಸಿಲ್ ಕದಿಯುವಂಥ ವ್ಯವಸ್ಥೆ ಮಾಡಿದ್ದಾರೆ ಇದನ್ನೆಲ್ಲ ಮಾಡಿದವರು ಯಾರು ಅಂತ ಹೇಳಿದ್ರೆ ಕಂಟ್ರಿಗಳು ಅಂತ ಹೇಳಿದ್ದಾರೆ ಕಂಟ್ರಿಗಳು ಅಂತೇಳಿದ್ದು ಯಾರಿಗೆ ಕೆಟ್ಟ ಕೆಲಸ ಮಾಡಿದವರಿಗೆ ಹೇಳಿದ್ದು ನಮ್ಮ ಶಾಸಕರ ಏನು ಮಾತಿದೆ ಅದಕ್ಕೆ ನಾವು ಯುವ ಮೋರ್ಚಾ ವತಿಯಿಂದ ಯಾವತ್ತು ಬೆಂಬಲವನ್ನು ನೀಡ್ತೇವೆ ನೋಡಿ ಸ್ವಾಮಿ ನಾವು ನೇರವಾಗಿ ಹೇಳ್ತೇವೆ ಆವತ್ತಿನಿಂದ ಇವತ್ತಿನವರೆಗೆ ನೀವು ಹೇಳ್ತಾ ಇದ್ದೀರಿ ಮರಳು ವ್ಯಾಪಾರಿಗಳಿಗೆ ಅಥವಾ ಮ ಮರಳು ಅಕ್ರಮ ಮರಳುಗಾರಿಕೆ ಮಾಡುವವರಿಗೆ ಏನು ಶಾಸಕರು ಸಹ ಬೆಂಬಲ ನೀಡ್ತಾರೆ ಅಂತೇಳಿ ಅಕ್ರಮ ಮರಳುಗಾರಿಕೆ ಯಾರು ಶುರು ಮಾಡಿದ್ದಿಲ್ಲಿ ಅಕ್ರಮ ಮರಳುಗಾರಿಕೆ ಶುರು ಮಾಡಿದ್ದು ಯಾರು ತಮ್ಮ ಆಫೀಸ್ನಲ್ಲಿ ಕೂತ್ಕೊಂಡಿರುವಂಥ ವ್ಯಕ್ತಿಗಳು ಏನು ಮಾಡ್ತಿದ್ದಾರೆ ಅದನ್ನು ಮೊದಲು ತಿಳ್ಕೊಳ್ಳಿ ನಮಗೆಲ್ಲ ಗೊತ್ತಿರುವಂಥ ವಿಚಾರ ತೆಕ್ಕಾರಿನಲ್ಲಿ ಬ್ರಹ್ಮಕಲಶಾಗಿ ಒಂದಷ್ಟು ದಿನ ಆಗುವಾಗ ಇಲ್ಲಿ ಕೊನೆಯ ದಿನ ಅಂತ ಹೇಳ್ಬೋದು ಕೊನೆಯ ದಿನ ಅಲ್ಲಿ ಒಂದು ಎರಡು ದಿನ ಹಿಂದೆ ಏನಲ್ಲಿ ಟ್ಯೂಬ್ಲೈಟ್ ಹೊಡೆದಿರುವಂಥ ವ್ಯವಸ್ಥೆ ಆಗಿದೆ ಅಂದರೆ ಅನ್ಯಧರ್ಮೀಯರಿಂದ ಮತಾಂಧರಿಂದ ಟ್ಯೂಬ್ಲೈಟ್ ಹೊಡೆಯುವಂಥ ವ್ಯವಸ್ಥೆ ಆಗಿದೆ ಫ್ಲೆಕ್ಸ್ ಬ್ಯಾನರ್ಗಳನ್ನು ಹರಿಯುವಂಥ ವ್ಯವಸ್ಥೆ ಆಗಿದೆ ಡಿಸಿಲ್ ಕದಿಯುವಂಥ ವ್ಯವಸ್ಥೆ ಮಾಡಿದ್ದಾರೆ ಇದನ್ನೆಲ್ಲ ಮಾಡಿದವರು ಯಾರು ಅಂತೇಳಿದರೆ ಕಂಟ್ರಿಗಳು ಅಂತ ಹೇಳಿದ್ದಾರೆ ಕಂಟ್ರಿ ಬ್ಯಾರಿಗಳು ಅಂತ ಹೇಳಿದ್ದಾರೆ ಆ ಕಂಟ್ರಿ ಬ್ಯಾರಿಗಳಿಗೆ ಹೇಳಿರುವುದನ್ನು ಇವರು ಒಳ್ಳೆಯವರಾಗಿದ್ದರೆ ಅದನ್ನು ಇವರು ಯೋಚನೆ ಮಾಡಬಾರ್ದಿತ್ತು ಕಂಟ್ರಿಗಳು ಅಂತೇಳಿದ ಯಾರಿಗೆ ಕೆಟ್ಟ ಕೆಲಸ ಮಾಡಿದವರಿಗೆ ಹೇಳಿದ್ದು ಅಲ್ಲಿ ಆ ದೇವಸ್ಥಾನಕ್ಕೆ ಏನು ಜಾಗವನ್ನು ಕೊಟ್ಟಿದ್ದಾರೆ ದೇವಸ್ಥಾನಕ್ಕೆ ಜಾಗ ಸರ್ಕಾರಿ ಜಾಗವನ್ನು ದೇವಸ್ಥಾನಕ್ಕೆ ಪಡೆದುಕೊಂಡಿರುವಂಥದ್ದು ಆನಂತರ ಅಲ್ಲಿ ಏನು ಕಾರ್ಯಕ್ರಮ ನಡೆಯುವ ವ್ಯವಸ್ಥೆಗೆ ಜಾಗ ಕೊಟ್ಟಿರುವಂಥ ಏನು ಒಬ್ಬ ಮುಸಲ್ಮಾನರಿದ್ದಾರೆ ಅಂಥವ್ರಿಗೆ ಹೇಳಿರುವಂಥದ್ದಲ್ಲ ಅಲ್ಲಿ ಡೀಸಿಲ್ ಕದ್ದಿರೋದು ಹೌದು ಕೇಸಾಗಿದೆ ಫ್ಲೆಕ್ಸ್ ಹರಿದಿರೋದು ಹೌದು ಟ್ಯೂಬ್ಲೈಟ್ ಹೊಡೆದಿರೋದು ಹೌದು ಅಂಥವರಿಗೆ ಕಂಟ್ರಿ ಬ್ಯಾರಿಗಳಂತ ಹೇರಿ ಹೇಳಿರುವಂಥ ನಮ್ಮ ಶಾಸಕರ ಏನು ಮಾತಿದೆ ಅದಕ್ಕೆ ನಾವು ಯುವ ಮೋರ್ಚಾ ವತಿಯಿಂದ ಯಾವತ್ತೂ ಸೊ ಬೆಂಬಲವನ್ನು ನೀಡ್ತೇವೆ ಅದರ ಜೊತೆಯಲ್ಲಿ ರಕ್ಷಿತ್ ಶಿವರಾಮ್ ಅವರು ಒಂದು ಏನು ಮಾತು ಹೇಳಿದರು ಸಮಾಜದಲ್ಲಿ ಕಲಹ ತರುವಂಥ ಮಾತುಗಳನ್ನು ಆಡ್ತಾ ಇದ್ದಾರೆ ಯಾರು ಶಾಸಕರು ಅಂತ ನಾನು ನೇರವಾಗಿ ಹೇಳ್ತೇನೆ ಇವರು ತೆಕ್ಕಾರಿಗೆ ಒಂದು ದಿನ ಒಂದು ದಿನ ಹೋಗಿದ್ದಾರೆ ಅವರು ತೆಕ್ಕಾರಿಗೆ ತೆಕ್ಕಾರಿನ ಬ್ರಹ್ಮಕಲಸ ಆದ ದಿನದ ಒಂದು ಅವರು ಗೆಸ್ಟ್ ಆಗಿದ್ದರು ಅಲ್ಲಿಗೆ ಆ ಗೆಸ್ಟ್ ಆಗಿರುವಂಥ ದಿನ ಒಂದು ದೇವಸ್ಥಾನದ ಒಳಗೆ ಹೋಗಲಿಲ್ಲ ಆ ಸಭಾ ಕಾರ್ಯಕ್ರಮಕ್ಕೆ ಬರಲಿಲ್ಲ ಇವರು ಒಂದು ದಿನ ದೇವಸ್ಥಾನದ ಹತ್ತಿರ ಬಂದವರು ಬಾಲಾಲಯಕ್ಕೆ ಹೋಗಿ ಕೈ ಮುಗಿಯುವಂಥ ವ್ಯವಸ್ಥೆಗೆ ಹೋಗಲಿಲ್ಲ ಅಲ್ಲಿ ಇವರು ಆ ದೇವಸ್ಥಾನದ ವಿಚಾರದಲ್ಲಿ ಮಾತಾಡಲಿಕ್ಕೆ ನೈತಿಕತೆ ಇಲ್ಲ ನಮ್ಮ ಶಾಸಕರ ಬಗ್ಗೆ ಮಾತಾಡುವಂಥ ಏನು ಅವರಿಗೆ ಅಗತ್ಯವೇ ಇಲ್ಲ ಅವರು ಇಲ್ಲಿಯವರೆಗೆ ಮಾಡಿರುವಂಥದ್ದು ದ್ವೇಷ ರಾಜಕಾರಣ ಬೆಳ್ತಂಗಡಿಯಲ್ಲಿ ಮೊನ್ನೆ ಹೇಳ್ತೇಳ್ತೇಳ್ತಾರೆ ಹೇಳ್ತಾರೆ ಅಮೀದ್ ಹೇಳ್ತಾರೆ ಮುಸಲ್ಮಾನರಿಗೆ ಕೆಲಸಗಳನ್ನು ಏನು ಪಿ ಡಬ್ಲ್ಯೂ ಡಿ ಕೆಲಸವನ್ನು ಕೊಟ್ಟಿದ್ದಾರೆ ಶಾಸಕರು ಆವಾಗ ಮುಸಲ್ಮಾನರು ಆಗ್ತದೆ ಬೇರೆ ಕೆಲಸಗಳಿಗೆ ಮುಸಲ್ಮಾನರು ಆಗೋದಿಲ್ಲ ಅಂಥೇಳಿ ಪಿ ಡಬ್ಲ್ಯೂ ಕೆಲಸ ಏನಿದೆ ಅದನ್ನು ಶಾಸಕರು ಕೊಡುವಂಥದ್ದಲ್ಲ ಅವ್ರಿಗೆ ಗೊತ್ತಿರಬೇಕು ಅವರೊಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರುವಂಥವ್ರು ಮಾಜಿ ಅವರಿಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಒಂದು ಬಿ ಡಬ್ಲ್ಯೂ ಕೆಲಸ ಐದು ಲಕ್ಷಕ್ಕಿಂತ ಮೇಲೆ ಮೇಲೆ ಏನು ಕೆಲಸ ಇರ್ತದೆ ಅಂಥ ಕೆಲಸ ಟೆಂಡರ್ ಮುಖಾಂತರ ಆಗುವಂಥದ್ದು ಆ ಕೆಲಸವನ್ನು ಶಾಸಕರು ಇಂಥವರಿಗೆ ಕೊಡಿ ಅಂತ ಹೇಳಿಕ್ಕಾಗೋದಿಲ್ಲ ಯಾರು ಅಲ್ಲಿ ಬಿಲೋ ಹಾಕಿರ್ತಾರೆ ಅದರಲ್ಲಿ ಒಂದು ಲೆವೆಲ್ ಇರ್ತದೆ ಆ ಲೆವೆಲ್ವರೆಗೆ ಯಾರು ಬಿಲೋ ಹಾಕಿರ್ತಾರೆ ಅಂಥ ಕೆಲಸವನ್ನು ನೇರವಾಗಿ ಬಿ ಡಬ್ಲ್ಯೂ ವತಿಯಿಂದ ಟೆಂಡರ್ ಹಾಕಿರುವಂಥವರಿಗೆ ಸಿಗುವಂಥ ಕೆಲಸ ಏನು ಜನತೆ ದಾರಿ ತಪ್ಪಿಸುವಂಥ ಕೆಲಸವನ್ನು ಸ್ವಾವಲಂಬಿದವರು ಮಾಡಿದ್ದಾರೆ ಮರಳು ವ್ಯಾಪಾರ ಮರಗಳರ ಹಿಂದೆ ಹೋಗಿದ್ದಾರೆ ಅಂತೇಳಿದರು ನೋಡಿ ಸ್ವಾಮಿ ನಾವು ನೇರವಾಗಿ ಹೇಳ್ತೇವೆ ಆವತ್ತಿನಿಂದ ಇವತ್ತಿನವರೆಗೆ ನೀವು ಹೇಳ್ತಾ ಇದ್ದೀರಿ ಮರಳು ವ್ಯಾಪಾರಿಗಳಿಗೆ ಅಥವಾ ಮ ಮರಳು ಅಕ್ರಮ ಮರಳುಗಾರಿಕೆ ಮಾಡುವವರಿಗೆ ಏನು ಶಾಸಕರು ಸ ಬೆಂಬಲ ನೀಡ್ತಾರೆ ಅಂತೇಳಿ ಅಕ್ರಮ ಮರಳುಗಾರಿಕೆ ಯಾರು ಶುರು ಮಾಡಿದ್ದಿಲ್ಲಿ ಅಕ್ರಮ ಮರಳುಗಾರಿಕೆ ಶುರು ಮಾಡಿದ್ದು ಯಾರು ತಮ್ಮ ಆಫೀಸ್ನಲ್ಲಿ ಕೂತ್ಕೊಂಡಿರುವಂಥ ವ್ಯಕ್ತಿಗಳು ಏನು ಮಾಡ್ತಿದ್ದಾರೆ ಅದನ್ನು ಮೊದಲು ತಿಳ್ಕೊಳ್ಳಿ ನಿಮ್ಮ ಆಫೀಸ್ನಲ್ಲಿ ಕೂತ್ಕೊಂಡಿರುವವರು ಏನು ಮಾಡ್ತಿದ್ದಾರೆ ಅಲ್ಲಿ ವಿದ್ ಪರ್ಮಿಷನ್ ಮಾಡಿ ಪ ತೆಗೆಯುವಂಥ ವ್ಯವಸ್ಥೆಗೆ ಯಾರ್ಯಾರು ಬಿ ಜೆ ಪಿಯ ಕಾರ್ಯಕರ್ತರು ಅರ್ಜಿ ಹಾಕ್ತಾರೆ ಅಂಥವ್ರ ಲಿಸ್ಟನ್ನು ತಹಸೀಲ್ದಾರ್ ಆಫೀಸಲ್ಲಿ ಇಟ್ಟಿದ್ದಾರೆ ಮೊದಲು ಎಲ್ಲ ಬಿ ಜೆ ಪಿ ಕಾರ್ಯಕರ್ತರ ಹೆಸರು ಇಷ್ಟು ಜನರ ಹೆಸರು ಕೊಟ್ಟು ಇಂಥವರು ಅರ್ಜಿ ಹಾಕಿದರೆ ನಮಗೆ ತಿಳಿಯದೆ ಅವರಿಗೆ ಯಾವುದೇ ರೀತಿಯಲ್ಲಿ ಏನು ಪರ್ಮಿಷನ್ ಕೊಡುವಂಥ ವ್ಯವಸ್ಥೆಗೆ ಮುಂದೆ ಹೋಗಬಾರ್ದು ಅಂತೇಳಿ ಅಧಿಕಾರಿಗಳನ್ನು ಹೆದರಿಸುವಂಥ ಕೆಲಸವನ್ನು ಮಾಡುವಂಥವರು ರಕ್ಷಿ ಅವರು ಇವರಿಂದ ನಾವು ಕಳೆಯುವಂಥದ್ದು ಏನಿಲ್ಲ ಬೆಳ್ತಂಗಡಿ ಜನತೆ ಬೆಳ್ತಂಗಡಿಗೆ ಬಂದು ಹೋಗುವಂಥ ವ್ಯವಸ್ಥೆಯನ್ನು ಮಾಡಿ ಇಲ್ಲಿ ಹಾಳು ಮಾಡ್ತಿರುವಂಥವರು ರಕ್ಷಿ ಇಲ್ಲಿ ಅಭಿವೃದ್ಧಿ ಅನ್ನೋದಂಥ ಆಗಿದೆ ಇಲ್ಲಿವರೆಗೆ ಅದು ಶಾಸಕ ಹರೀಶ್ ಪೂಂಜರು ಬಂದ ನಂತರ ಮೂರು ಸಾವಿರ ಕೋಟಿ ಕೋಟಿ ರೂಪಾಯಿಯ ಒಂದು ಅಭಿವೃದ್ಧಿ ಕೆಲಸವನ್ನು ನಮ್ಮ ಬೆಳ್ತಂಗಡಿ ತಾಲೂಕು ಈಗ ಬಂದಿರುವಂಥ ಸರ್ಕಾರ ಬೆಳ್ತಂಗಡಿ ತಾಲೂಕಿಗೆ ಏನು ಅನುದಾನವನ್ನು ಕೊಡೋದಿಲ್ಲ ಅದಕ್ಕೆ ನೇರ ಕಾರಣ ರಕ್ಷಿ ಶಿವರಾಮ್ ಅವರು ಅಂತ ಹೇಳ್ತೀವಿ ನಾವು ಯಾಕೆ ಅಂತ ಹೇಳಿದರೆ ಅವರು ಮೊನ್ನೆ ಒಂದು ಹೇಳ್ತಾರೆ ವೇದಾಸ್ ಕಾಮತ್ರಿಗೆ ಬರ್ತದೆ ದುಡ್ಡು ಅಶೋಕ್ ರೈ ಅವರಿಗೆ ದುಡ್ಡು ಬರ್ತದೆ ಅನುದಾನ ಬರ್ತದೆ ಬೇರೆ ಬೇರೆ ಶಾಸಕರಿಗೆ ಬರ್ತದೆ ಆ ಏನು ಬಿ ಜೆ ಪಿಯ ಶಾಸಕರಿಗೆ ಎಷ್ಟು ಇದ್ದೀರಾ ಅಥವಾ ಕಾಂಗ್ರೆಸ್ನ ಶಾಸಕರು ಎಷ್ಟು ಅನುದಾನ ಕೊಡ್ತಿದ್ದೀರಾ ಅನ್ನುವಂಥದ್ದನ್ನು ಅದನ್ನು ಒಂದು ಪಟ್ಟಿ ಮಾಡಿ ಹೇಳಿ ಅದನ್ನು ಪಟ್ಟಿ ಮಾಡಿ ಹೇಳಿ ನೀವು ಅಷ್ಟೊಂದು ಬೆಳ್ತಂಗಡಿ ಅಭಿವೃದ್ಧಿಯ ಬಗ್ಗೆ ಯೋಚನೆ ಮಾಡುವಂತಿದ್ರೆ ಶಾಸಕರ ಜೊತೆ ಸೇರಿಕೊಂಡು ನಿಮ್ಮ ಏನು ಸಿದ್ದರಾಮಯ್ಯ ಸರ್ಕಾರಕ್ಕೆ ನೀವು ಒಂದು ಬೆಂಬಲ ಕರ್ಕೊಂಡು ಹೋಗಿ ಬೆಳ್ತಂಗಡಿ ಅಭಿವೃದ್ಧಿ ಚಿಂತನೆಯನ್ನು ಮಾಡಿ ಆ ಏನು ಅನುದಾನವನ್ನು ಬಿಡುಗಡೆ ಮಾಡಲಿಕ್ಕೆ ನೀವು ಬೆಂಬಲ ನೀಡಿ ನೀವು ಇಲ್ಲಿ ಏನು ಅಭಿವೃದ್ಧಿ ಆಗುವಂಥ ವ್ಯವಸ್ಥೆಗಳಿಗೆ ಬಿಡುಗಡೆ ಆಗುವಂಥ ಏನು ದುಡ್ಡನ್ನು ಬಿಡುಗಡೆ ಆಗದ ರೀತಿ ಮಾಡಿದಂಥ ವ್ಯಕ್ತಿ ಇದ್ದರೆ ಅದು ರಕ್ಷಿಸ್ವೀರಾಮ್ ನೇರವಾಗಿ ಹೇಳ್ತೀವಿ ನಾವು ಇಲ್ಲಿ ಯಾರು ಕೂಡ ಬೆಳ್ತಂಗಡಿ ಜನತೆ ದಾರಿ ತಪ್ಪಿ ದಾರಿ ತಪ್ಪುವಂಥವರಲ್ಲ ನೀವು ಇಲ್ಲಿ ಬಂದು ಬಿ ಜೆ ಪಿಯ ಕಾರ್ಯಕರ್ತರನ್ನು ದಾರಿ ತಪ್ಪಿಸುವ ಕೆಲಸಕ್ಕೆ ಕೈ ಹಾಕಿದ್ರಿ ಅಲ್ಲಿ ಕೈ ಸುಟ್ ಸುಟ್ಕೊಂಡ್ರಿ ನೀವು ನಿಮ್ಮ ಯಾವುದೇ ಏನು ಆಸೆ ಆಮಿಷಗಳಿಗೆ ನಮ್ಮ ಕಾರ್ಯಕರ್ತರು ಬಲಿಯಾಗುವುದಿಲ್ಲ ನಿಮ್ಮ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರನ್ನು ಯಾವ ರೀತಿಯಲ್ಲಿ ದೂಷಣೆ ಮಾಡಿಕೊಂಡು ದ್ವೇಷ ರಾಜಕಾರಣ ನೀವು ಕಾಂಗ್ರೆಸ್ನ ಕಾರ್ಯಕರ್ತರ ಮನಸ್ಸಲ್ಲಿ ಬಿ ಜೆ ಪಿಯ ಕಾರ್ಯಕರ್ತರ ವಿರುದ್ಧ ಯಾವ ರೀತಿ ದ್ವೇಷ ರಾಜಕಾರಣವನ್ನು ಮಾಡಬೇಕನ್ನುವಂಥದ್ದನ್ನು ಹುಟ್ಟಿ ಹಾಕಿದವರೇ ಬೆಳ್ತಂಗಡಿಯಲ್ಲಿ ನೀವು ಇಲ್ಲಿ ಬೆಳ್ತಂಗಡಿಗೆ ಬಂದು ನೀವು ಅಭಿವೃದ್ಧಿ ವಿಚಾರವನ್ನು ಪೂರ್ಣ ಮಟ್ಟದಲ್ಲಿ ನೆಲಕಚ್ಚಿಸುವಂತೆ ಮಾಡಿದವರು ರಕ್ಷರಂ ಅವರು ಕಳೆದ ಆರು ಏಳು ವರ್ಷದಿಂದ ಶಾಸಕರ ಏನು ಹರೀಶ್ ಪುಂಜರು ಶಾಸಕರಾದ ನಂತರ ಬೆಳ್ತಂಗಡಿ ಅಭೂತ ನಮ್ಮ ಬಿ ಜೆ ಪಿ ಸರ್ಕಾರ ಬಂದ ಸಮಯದಲ್ಲಿ ಒಂದು ಅಭೂತಪೂರ್ವವಾದಂಥ ಅಭಿವೃದ್ಧಿ ಆಗಿದೆ ಈಗ ಅಭಿವೃದ್ಧಿಗೆ ಅನುದಾನಗಳು ಬರ್ತಾ ಇಲ್ಲ ಅದಕ್ಕೆ ನೇರ ಕಾರಣ ರಕ್ಷಿಸ್ವರಂ ಅಂತ ಹೇಳ್ತಾ ನಮ್ಮ ಏನು ತೆಕ್ಕಾರಿನಲ್ಲಿ ನಡೆದಿರುವಂಥ ಏನು ಘಟನೆ ಇದೆ ಆ ಘಟನೆಯಲ್ಲಿ ಯಾರ್ಯಾರು ಆ ಪ್ರಕರಣಗಳಾಗಿ ಅದು ಕೇಸ್ ರಿಜಿಸ್ಟರ್ ಆಗಿದೆ ಮೊದಲು ಅದನ್ನು ತಿಳ್ಕೊಳ್ಬೇಕು ಟ್ಯೂಬ್ಲೈಟ್ ಹೊಡೆದವರು ಡೀಸಿಲ್ ಕದ್ದವರು ಫ್ಲೆಕ್ಸ್ ಕರ್ದು ಹಾಕಿದವರ ಮೇಲೆ ಕೇಜಿ ಕೇಸ್ ರಿಜಿಸ್ಟರ್ ಆಗಿದೆ ಆ ಕೇಸ್ ರಿಜಿಸ್ಟರ್ ಆದಂಥ ಯಾರು ನಮಗೆ ಯಾರು ಅಂತ ಹೇಳೋದನ್ನು ಪೊಲೀಸರು ಅದನ್ನು ಆದಷ್ಟು ಬೇಗ ಪತ್ತೆ ಹಚ್ಚಿ ಸಮಾಜದಲ್ಲಿ ಸ್ವಲ್ಪ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಬೇಕು ಮಾಡಬೇಕು ಶಾಸಕರು ಎಲ್ಲಿ ಕೂಡ ಮತಾಂಧ ವ್ಯಕ್ತಿಗಳನ್ನು ಬಿಟ್ಟು ಒಳ್ಳೆಯ ಕೆಲಸ ಮಾಡುವಂಥ ಮುಸಲ್ಮಾನರಿಗೆ ಎಲ್ಲಿ ಕೂಡ ವಿರೋಧ ಮಾಡಿದವರಲ್ಲ ಅವರ ಮಾತಲ್ಲಿ ಹೇಳಿದ್ದಾರೆ ಕಾಜೂರಿಗೆ ಒಂದೂವರೆ ಕೋಟಿ ಕೊಟ್ಟಿದ್ದಾರೆ ಅಂತೇಳಿ ಅಲ್ಪಸಂಖ್ಯಾತ ಮೋರ್ಚಾದಿಂದ ಬರೋ ಕ್ಷಮಿಸಿ ಅಲ್ಪಸಂಖ್ಯಾತ ನಿಗಮದಿಂದ ಬರುವಂಥ ಏನು ವ್ಯವಸ್ಥೆ ಇದೆ ಅದರಿಂದ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಭಿವೃದ್ಧಿ ಹೇಳುವಾಗ ಶಾಸಕರು ಎಲ್ಲಿ ಕೂಡ ರಾಜಕೀಯ ಮಾಡಿದವರಲ್ಲ ಆ ವ್ಯವಸ್ಥೆಯನ್ನು ಮಾಡಿದರೆ ರಕ್ಷಿಸ್ವರಂ ಅವರು ಅಭಿವೃದ್ಧಿ ವಿಚಾರದಲ್ಲಿ ಕೇವಲ ಕಾಂಗ್ರೆಸ್ ಏನು ಪಂಚಾಯತ್ ಇರುವಂಥ ಇಲ್ಲಿ ಪಂಚಾಯಿತಿಗಳಿವೆ ಅಥವಾ ಕಾಂಗ್ರೆಸ್ನ ಕಾರ್ಯಕರ್ತರು ಇರುವಂಥ ಜಾಗಗಳಿ ಏನಿವೆ ಅಂಥ ವ್ಯವಸ್ಥೆಗಳಿಗೆ ಅನುದಾನವನ್ನು ತರುವಲ್ಲಿ ನಾನು ಕೆಲಸ ಮಾಡ್ತೇನೆ ಅಂತೇಳಿ ಏನು ಇವತ್ತು ಇಲ್ಲಿ ಬೆಳ್ತಂಗಡಿಯಲ್ಲಿ ಅವರು ವ್ಯವಸ್ಥೆ ಮಾಡ್ತಾ ಇದ್ದಾರೆ ಅಂಥ ರಾಜಕಾರಣವನ್ನು ನಮ್ಮ ಶಾಸಕರು ಎಲ್ಲಿಯೂ ಮಾಡಲಿಲ್ಲ ಅವರು ಬೆಳ್ತಂಗಡಿ ತಾಲೂಕಿನ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಅವರಿಗೆ ಸಿಕ್ಕಿರುವಂಥ ನಮ್ಮ ಸರ್ಕಾರ ಸ ಸಂದರ್ಭದಲ್ಲಿ ಸಿಕ್ಕಿರುವಂಥದ್ದು ಎರಡರಿಂದ ಮೂರು ವರ್ಷದ ಅವಧಿ ಆ ಅವಧಿಯಲ್ಲಿ ಎಷ್ಟು ಕಾಂಕ್ರೀಟ್ ರಸ್ತೆಗಳಾಗಿದೆ ಎಷ್ಟು ಸರ್ಕಾರಿ ಶಾಲೆಗಳಾಗಿರ್ಬೋದು ಕಾಲೇಜುಗಳಾಗಿರ್ಬೋದು ಎಷ್ಟು ಒಳ್ಳೆಯ ಕಟ್ಟಡಗಳ ವ್ಯವಸ್ಥೆಗಳಾಗಿದೆ ಇಂಥ ವ್ಯವಸ್ಥೆಗಳನ್ನು ಮಾಡಿರುವಂಥದ್ದು ನಮ್ಮ ಶಾಸಕರು ಮುಂದಿನ ಬಾರಿ ಮತ್ತೆ ಬಿ ಜೆ ಪಿ ಸರ್ಕಾರ ಬರ್ತದೆ ಮುಂದಿನ ಬಾರಿ ಮತ್ತೆ ನಮ್ಮ ಶಾಸಕರು ಬಿ ಜೆ ಪಿಯಿಂದ ಅಭ್ಯರ್ಥಿಯಾಗಿ ಇಲ್ಲಿ ಗೆದ್ದು ಬರ್ತಾರೆ ಆನಂತರ ಮತ್ತೆ ನಾವು ಏನು ಆವತ್ತು ಮೂರು ಸಾವಿರ ಕೋಟಿಯನ್ನು ಬೆಳ್ತಂಗಡಿ ತಂದು ಅಭಿವೃದ್ಧಿ ಮಾಡಿದ್ದಾರೆ ಅದಕ್ಕಿಂತಲೂ ದುಪ್ಪಟ್ಟು ಅನುದಾನವನ್ನು ತಂದು ಬೆಳ್ತಂಗಡಿ ತಾಲೂಕನ್ನು ನಾವು ಒಂದು ಉತ್ತಮ ಮಾದರಿ ತಾಲೂಕು ದಕ್ಷಿಣ ಕನ್ನಡ ಜಿಲ್ಲೆ ಕರ್ನಾಟಕದಲ್ಲಿ ಒಂದು ಅತ್ಯುತ್ತಮ ಜಿಲ್ಲೆಯನ್ನು ಮಾಡುವಂಥ ತಾಲೂಕನ್ನು ಮಾಡುವಂಥ ವ್ಯವಸ್ಥೆಗೆ ನಮ್ಮ ಶಾಸಕರು ಕೆಲಸ ಮಾಡ್ತಾರೆ ಅಂತ ಹೇಳ್ತಾ ಧನ್ಯವಾದಗಳು ಶಾಸಕರನ್ನು ಗಡಿಪಾರು ಮಾಡಲಿಕ್ಕೆ ಇವರಿಗೆ ತಾಕತ್ತಿಲ್ಲ ಶಾಸಕರನ್ನು ಗಡಿಪಾರು ಮಾಡಬೇಕು ಅಂತಿದ್ರೆ ಅದಕ್ಕಿಂತ ಮೊದಲು ಇಲ್ಲಿ ಕಾರ್ಯಕರ್ತರಿದ್ದಾರೆ ಶಾಸಕರನ್ನು ಯಾವ ರೀತಿಯಲ್ಲಿ ಇವರು ಗಡಿಪಾರು ಮಾಡಬೇಕು ಅಂತ ಯಾವ ಯಾವುದಕ್ಕೋಸ್ಕರ ಹೇಳ್ತಾರೆ ಅದೇ ತೆಕ್ಕಾರಿನ ಭಾಷಣವನ್ನು ನೀಡಕೊಂಡಲ್ವಾ ಇವರು ಒಂದು ನೆನಪಲ್ಲಿ ಇಟ್ಕೊಳ್ಬೇಕು ಒಂದು ಲಕ್ಷ ನಾಲ್ಕು ಸಾವಿರ ಮತ ಬಿದ್ದಿದೆ ಅಷ್ಟು ಜನರ ಮತದಿಂದ ಜಯಗಳಿಸಿ ಬಂದವರು ಎಲ್ಲಿಯೋ ಇವರನ್ನು ಸುಮ್ಮನೆ ಇಲ್ಲಿ ಈಗ ಯಾ ಸೋತುವುದಂತ ಅವರು ಹೇಳಿದ ಕೂಡಲೇ ಇಲ್ಲಿ ಹದಿನೇಳು ಹದಿನೆಂಟು ಸಾವಿರ ಮತಗಳ ಅಂತರದಿಂದ ಗೆದ್ದಂಥ ಒಬ್ಬ ವ್ಯಕ್ತಿಯನ್ನು ಗಡಿಪಾರು ಮಾಡಬೇಕು ಅಂತೇಳಿದರೆ ಅದೇನು ಇಲ್ಲಿ ಗೂಂಡ ಕಾಯ್ದೆ ಹಾಕೊಂಡು ಸಮಾಜದಲ್ಲಿ ದೇಶದ್ರೋಹಿ ಕೃತ್ಯ ಮಾಡುವಂಥ ವ್ಯಕ್ತಿಯಲ್ಲ ಸಮಾಜದಲ್ಲಿ ಒಂದು ಬೆಳ್ತಂಗಡಿ ತಾಲೂಕಿನಲ್ಲಿ ಹತ್ರ ಹತ್ರ ಹದಿನೆಂಟರಿಂದ ಹತ್ತೊಂಬತ್ತು ದೇವಸ್ಥಾನದ ಜೀರ್ಣೋಧರ ಸಮಿತಿ ಇರ್ಬೋದು ಅಥವಾ ಬ್ರಹ್ಮಕಲಶ ಸಮಿತಿ ಇರ್ಬೋದು ಇಂಥ ಬೇರೆ ಬೇರೆ ಧಾರ್ಮಿಕ ಕ್ಷೇತ್ರ ಅಥವಾ ಸಾಮಾಜಿಕ ಕ್ಷೇತ್ರಗಳಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ತನ್ನನ್ನು ತಾನು ತೊಗಿ ತೊಡಗಿಸಿಕೊಂಡು ಬೆಳ್ತಂಗಡಿ ತಾಲೂಕಿನ ಅಭಿವೃದ್ಧಿಯನ್ನು ಮಾಡಿದಂಥ ನಮ್ಮ ಶಾಸಕರು ಅವರನ್ನು ಗಡಿಪಾರು ಮಾಡಲಿಕ್ಕೆ ಇವರಿಗೆ ಸಾಧ್ಯ ಇಲ್ಲ ಇವರು ಆಗೋದಂತಿದ್ದರೆ ಇಲ್ಲಿ ಒಂದಷ್ಟು ಒಳ್ಳೆಯ ಕೆಲಸ ಮಾಡುವಾಗ ಅದಕ್ಕೆ ಬೆಂಬಲ ಕೊಡಲಿ ಇಲ್ಲದಿದ್ದರೆ ಅವರಷ್ಟಕ್ಕೆ ಒಳ್ಳೆಯ ಕೆಲಸ ಒಳ್ಳೆಯ ಕೆಲಸಗಳನ್ನು ಯಾರು ರಕ್ಷಿಸುವ ಮಾಡಲಿ ಅದು ಬಿಟ್ಟು ಇಲ್ಲಿ ಇಲ್ಲಿ ಬಂದು ಅವರನ್ನು ಗಡಿಪಾರು ಮಾಡುತ್ತೇವೆ ಮಾಡಬೇಕು ಹಾಗೆ ಹೇಗೆ ಅಂತ ಹೇಳಿದರೆ ಆಗುವುದಿಲ್ಲ ತಮ್ಮ ಪಕ್ಷದ ಶಾಸಕರು ಐವತ್ತೆಂಟು ಪರ್ಸೆಂಟ್ ಕ್ರಿಮಿನಲ್ ಹಿನ್ನೆಲೆ ಉಳ್ಳವರು ಅಂತೇಳಿ ನಿನ್ನೆ ಒಂದು ಮಾಧ್ಯಮದಲ್ಲಿ ಯಾವ್ದು ನೋಡಿದ್ವಿ ಮೊದಲು ಅದನ್ನು ಅವರನ್ನು ಗಡಿಪಾರು ಮಾಡ್ಲಿಕ್ಕೆ ಆಗ್ತದೆ ಅಂತ ನೋಡ್ಕೊಳ್ಳಿ ಇವರು ಇವರದ್ದು ಸರ್ಕಾರ ಇದೆಯಲ್ಲ ಅದನ್ನು ಮಾಡ್ಲಿಕ್ಕೆ ಆಗ್ತದೆ ಅಂತ ನೋಡಿಕೊಳ್ಳಿ ಆ ಕೊಲೆ ಮಾಡಿದವರು ಇವತ್ತು ಅವರ ಪಕ್ಷದಲ್ಲಿ ಶಾಸಕರಾಗಿದ್ದಾರೆ ಅಂಥವ್ರನ್ನು ಮೊದಲು ನೋಡ್ಕೊಳ್ಳಿ ಅಂಥವ್ರನ್ನು ಗಡಿಪಾರು ಮಾಡಲಿ ಅಥವಾ ಅಂಥವರಿಗೆ ಮ ಮುಂದಿನ ಬಾರಿ ಚುನಾವಣೆ ಬಂದಾಗ ಸೀಟ್ ಕೊಡದ ರೀತಿಯಲ್ಲಿ ಇವರು ಮಾತಾಡಲಿ ಎಲ್ಲಿ ನಮ್ಮ ಅವರ ಮನೆಯಲ್ಲಿ ಎಲ್ಲರ ಹಿಂದೂ ಕಾರ್ಯಕರ್ತರಿಗೆ ಯಾವುದೇ ರೀತಿಯಲ್ಲಿ ಅನ್ಯಾಯ ಆದರೆ ಅಲ್ಲಿ ಒಬ್ಬ ಶಾಸಕನಾಗಿಂತಲ್ಲ ನಮ್ಮ ಶಾಸಕರು ಶಾಸಕರು ಆಗೋದಕ್ಕಿಂತ ಮುಂಚೆ ಎ ಬಿ ವಿ ಪಿಯ ಯ ಸಂಘ ಪರಿವಾರದಲ್ಲಿ ಎ ಬಿ ವಿ ಪಿಯ ಒಂದು ಬಹಳ ದೊಡ್ಡ ಜವಾಬ್ದಾರಿಯನ್ನು ಮುಂದುವರಿಸಿಕೊಂಡು ಬಂದವರು ಅಂಥವರಿಗೆ ಒಬ್ಬ ಹಿಂದೂ ಕಾರ್ಯಕರ್ತನ ನೋವು ಏನು ಅಂಥದನ್ನು ಏನಿದೆ ಅಂಥದನ್ನು ಅವರಿಗೆ ಹೇಳಿಕೊಡುವಂಥ ಅಗತ್ಯ ಇಲ್ಲ ಏನು ಮೊನ್ನೆ ಸುಹಾಸ್ ಅವರ ಹತ್ಯೆಯಾಗಿದೆ ಆ ಸಂದರ್ಭದಲ್ಲಿ ರಾತ್ರಿ ಸುಮಾರು ಹತ್ತು ಗಂಟೆಯಿಂದ ಬೆಳಿಗ್ಗೆ ಐದೂವರೆ ಗಂಟೆಯವರೆಗೆ ಆ ಎ ಜೆ ಹಾಸ್ಪಿಟಲ್ನಲ್ಲಿ ಅವರು ಏನು ಕೆಲಸ ಮಾಡಿದರೆ ಅನ್ನುವಂಥದ್ದು ಗೆಳೆಯರಿಗೆ ಗೊತ್ತಿದೆ ನಾವು ಶಾಸಕರ ಜೊತೆ ಆವತ್ತಿದ್ವಿ ಮರುದಿನ ಬೆಳಿಗ್ಗೆ ಮತ್ತೆ ಆರು ಏಳು ಅಷ್ಟೊತ್ತಿಗೆ ಎ ಜೆ ಹಾಸ್ಪಿಟಲ್ನಿಂದ ಅವರ ಪಾರ್ಥಿವ ಶರೀರವನ್ನು ಕೊಂಡೋಗುವಾಗ ಹೋಗುವಾಗ ಆ ಕುಟುಂಬದವರ ಜೊತೆ ಇರ್ಬೋದು ಅವರ ಗೆಳೆಯರ ಜೊತೆ ಉಳಿದ ಎಲ್ಲ ನಮ್ಮ ಮಂಗಳೂರು ಶಾಸಕರು ಏನು ಬಿ ಜೆ ಪಿಯ ನಾಯಕರುಗಳು ಎಲ್ಲರೂ ಸೇರಿಕೊಂಡು ಆ ಏನು ಹಿಂದೂ ಕಾರ್ಯಕರ್ತನಾದಂಥ ನಮ್ಮ ಸುಹಾಸ್ ಅವರ ಮನೆಯವರಿಗೆ ಬೆನ್ನೆಲುಬಾಗಿ ನಿಂತದ್ದು ಬಿ ಜೆ ಪಿಯ ನಾಯಕರು ಬಿ ಜೆ ಪಿಯ ಶಾಸಕರು ಅದರಲ್ಲೂ ನಮ್ಮ ಹರೀಶ್ ಅವರು ಯಾರು ಕೂಡ ಕಾಂಗ್ರೆಸ್ನ ಕಾರ್ಯಕರ್ತರ ಅಲ್ಪಸಂಖ್ಯಾತ ಕಾಂಗ್ರೆಸ್ಸಿಗರ ಮಾತನ್ನು ಕೇಳಿ ಹಿಂದೂ ಶಾಸಕರುಗಳು ಹಿಂದೂ ಕಾಂಗ್ರೆಸ್ನಲ್ಲಿರುವ ಹಿಂದೂಗಳು ಯಾರೂ ಕೂಡ ಸುಹಾಸ್ ಅವರ ಮನೆಗೆ ಒಂದು ಒಂದು ಕಾಲು ಇಡಲಿಲ್ಲ ನಾಚಿಕೆ ಆಗಬೇಕು ಅವರಿಗೆ ಅವತ್ತು ಸುಖಾನಂದ ಶೆಟ್ಟಿ ಅವ್ರನ್ನ ಕೊಂದಂಥ ಕಬೀರನ ಮನೆಗೆ ಹೋಗಿ ಕೂತು ಒಂದು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಟ್ಟಂಥ ಇದೇ ಕಾಂಗ್ರೆಸ್ಸಿಗರು ಹಿಂದೂ ಕಾರ್ಯಕರ್ತ ಸುಹಾಸನನ್ನು ಬಲಿ ಪಡೆದಂಥ ದಿನದಂದು ಅವರ ಮನೆಗೆ ಬಂದು ಅವರ ತಾತ ಅಥವಾ ಅವರ ಕುಟುಂಬಸ್ಥರು ಒಂದಷ್ಟು ಜನ ಕಾಂಗ್ರೆಸ್ನ ಪರವಾಗಿ ಇರುವಂಥವರಿದ್ದಾರೆ ಅವರ ಮುಖ ಆದರೂ ಸುಹಾಸ್ ಅವರ ಮನೆಗೆ ಒಂದು ಬಾರಿ ಭೇಟಿ ಕೊಡಬೇಕಿತ್ತು ರಮಣತ್ರಯ್ಯವರು ಬಂದು ಭೇಟಿ ಕೊಡಬೇಕಿತ್ತು ಯಾರೂ ಬರಲಿಲ್ಲ ಕಾಂಗ್ರೆಸ್ನ ನಾಯಕರು ಇವರಿಗೆ ಅಲ್ಪಸಂಖ್ಯಾತರ ವೋಟ್ ವೋಟ್ ಬ್ಯಾಂಕ್ ಮಾತ್ರ ಇವರಿಗೆ ಅಗತ್ಯ ಇದೆ ಅನ್ನುವಂಥದ್ದು ಅದರಲ್ಲಿ ಪೂರ್ಣವಾಗಿ ಅರ್ಥ ಆಗಿದೆ ಹಿಂದೂ ಕಾರ್ಯಕರ್ತರಿಗೆ ಯಾವುದೇ ರೀತಿಯ ತೊಂದರೆ ಆದರೆ ಬೆನ್ನೆಲುಬಾಗಿ ನಿಲ್ಲುವಂಥ ಪಕ್ಷ ಇದ್ರೆ ಅದು ಬಿ ಜೆ ಪಿ ಮಾತ್ರ ಅದು ಯಾವತ್ತಿಗೂ ಬಿ ಜೆ ಪಿ ನಿನ್ನೆವರೆಗೆ ಸುವಾಸವರ ಮನೆಗೆ ಪಕ್ಷದಿಂದ ರಾಜ್ಯದ ಜ ನಮ್ಮ ವಿಜೇಂದ್ರ ಅವರು ಏನು ಸಹಾಯವನ್ನು ಮಾಡಿದ್ದಾರೆ ನಾವು ಅದನ್ನು ಇಲ್ಲಿ ಹೇಳುವಂಥ ವ್ಯವಸ್ಥೆ ಅಲ್ಲ ಆದರೆ ಮಾಡಿರುವಂಥ ಕೆಲಸವನ್ನು ನಾವು ಹೇಳಲೇಬೇಕಾಗ್ತದೆ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ರಾಜ್ಯದಿಂದ ಕೊಟ್ಟಿದ್ದಾರೆ ಬೇರೆ ಬೇರೆ ಶಾಸಕರು ಶಾಸಕರು ಇರ್ಬೋದು ಅಥವಾ ನಳಿನ್ ಕುಮಾರ್ ಕಟೀಲ್ ಅವರು ಇರ್ಬೋದು ಇವಾಗ ನಮ್ಮ ಏರು ಸಂಸದರು ಒಂದು ಮನೆ ಕಟ್ಟಿಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ಯುವ ವತಿಯಿಂದ ನಾವು ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಯುವ ಮೋರ್ಚಾದ ವತಿಯಿಂದ ಕೂಡ ಒಂದು ಬೆಳ್ತಂಗಡಿ ತಾಲೂಕಿನ ಯುವ ಸೇರಿಕೊಂಡು ನಾವು ಒಂದು ಒಳ್ಳೆಯ ಮೊತ್ತವನ್ನು ಅವರ ತಂದೆ ತಾಯಂದಿರ ಕಷ್ಟಕ್ಕೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ ಉಡುಪಿಯಿಂದ ಯುವ ಮೋರ್ಚದ ತಂಡ ಕೂಡ ಒಂದು ಸಹಾಯ ಮಾಡಿದೆ ಹಿಂದೂ ಕಾರ್ಯಕರ್ತನಿಗೆ ಬೆಂಬಲವಾಗಿ ನಿಂತದ್ದು ಈ ಎಲ್ಲವನ್ನು ನೋಡಿದರೆ ಬಿ ಜೆ ಪಿ ಬಿಟ್ಟರೆ ಯಾರೂ ಇಲ್ಲ ಸಂಘ ಪರಿವಾರ ಬಿ ಜೆ ಪಿ ಬಿಟ್ಟರೆ ಹಿಂದೂ ಕಾರ್ಯಕರ್ತರ ಪರವಾಗಿ ಕೆಲಸ ಮಾಡುವಂಥ ಬೇರೆ ಯಾವುದೇ ಒಂದು ಪಕ್ಷ ಇಲ್ಲ ರೌಡಿ ಶೀಟರ್ ಅಂದರೆ ನಿನ್ನೆ ಸಂಸದರೊಂದು ಮಾತು ಹೇಳಿದ್ದಾರೆ ಇವರ ಕಾಂಗ್ರೆಸ್ ಪಕ್ಷದಲ್ಲಿ ಐವತ್ತೆಂಟು ಪರ್ಸೆಂಟ್ ಐವತ್ತೆಂಟು ಪರ್ಸೆಂಟ್ ಜನ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುವಂಥವರು ವಿದ್ಯುತ್ ಕೊಲೆ ಪ್ರಕರಣದ ಆರೋಪಗಳಿದ್ದವರು ಇವರ ಕಾಂಗ್ರೆಸ್ ಪಕ್ಷದಲ್ಲಿ ಶಾಸಕರಾಗಿದ್ದಾರೆ ಸಂಸದರಾಗಿದ್ದಾರೆ ಬೇರೆ ಬೇರೆ ಜವಾಬ್ದಾರಿಯಲ್ಲಿ ಇರು ಇರುವವರಿದ್ದಾರೆ ನಾಳೆ ಅವರು ಏನಾದರೂ ಹಾಗೆ ಹೆಚ್ಚು ಕಡಿಮೆ ಆದರೆ ಇವರು ಹೋಗುದಿಲ್ಲ ಅವ್ರ ಮನೆಗೆ ಹೋಗಿ ಹೋಗ್ತಾರೆ ಇವಾಗ ಅಲ್ಪಸಂಖ್ಯಾತರ ವೋಟ್ ಬ್ಯಾಂಕ್ಗೆ ಹೆದರಿ ಅಲ್ಪಸಂಖ್ಯಾತರು ಸುವಾಸನ ಸುಹಾಸ್ ಅವರ ಮನೆಗೆ ಹೋದರೆ ನಾವು ಪಕ್ಷದ ಜವಾಬ್ದಾರಿಗಳಿಗೆ ರಾಜೀನಾಮೆ ಕೊಡ್ತೇವೆ ಅನ್ನುವಂಥಕ್ಕೆ ಅನ್ನುವುದಕ್ಕೆ ಹೆದರಿ ಈ ಕಾಂಗ್ರೆಸ್ಸಿನ ಲೀಡರ್ಗಳು ಯಾರೂ ಅವರ ಮನೆಗೆ ಹೋಗಲಿಲ್ಲ ಈಗ ಕಾಂಗ್ರೆಸ್ನಲ್ಲಿರೋ ಹಿಂದೂ ಕಾರ್ಯಕರ್ತರು ಯೋಚನೆ ಮಾಡಬೇಕು ನೀವುಗಳು ನಿಮ್ಮ ಹಿಂದೂ ಮನಸ್ಥಿತಿ ಇರುವಂಥ ಯಾರ್ಯಾರು ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ ಸುಹಾಸರ ಜೊತೆ ಕೇವಲ ನೆನಪಿಡಿ ಸುಹಾಸರ ಜೊತೆ ಕೇವಲ ಬಿ ಜೆ ಪಿಯ ಹಿಂದೂಗಳು ಮಾತ್ರ ಇದ್ದದಲ್ಲ ಕಾಂಗ್ರೆಸ್ನ ಹಿಂದೂಗಳು ಕೂಡ ಇದ್ದರು ಮೊನ್ನೆ ಅವರ ಮರಣವನ್ನು ನೋಡಲಿಕ್ಕೆ ಬಂದಂಥ ಕಾರ್ಯಕರ್ತರಲ್ಲಿ ಕಾಂಗ್ರೆಸ್ನ ಬೆಂಬಲಿಗರು ಒಂದಷ್ಟು ಜನ ಇದ್ದರು ಅಂಥವ್ರು ಯೋಚನೆ ಮಾಡಬೇಕು ನೀವು ಬೆಂಬಲಿಸಿದಂಥ ವ್ಯಕ್ತಿಗಳು ನೀವು ಬೆಂಬಲಿಸಿದಂಥ ವ್ಯಕ್ತಿಗಳು ಸುವಾಸವರ ಮರಣವನ್ನು ನೋಡಲಿಕ್ಕೆ ಬಂದಿಲ್ಲ ಹಾಗಾಗಿ ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ನೀವು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಲೇಬಾರದು ನೀವು ಹಿಂದೂ ಪರ ಕೆಲಸ ಮಾಡುವಂತ ಯಾವುದೇ ಪಕ್ಷ ಇರಬಹುದು ಹಿಂದೂ ಪರ ಕೆಲಸ ಮಾಡುವಂಥ ಯಾವುದೇ ಬಿಜೆಪಿ ಅಂತ ಹೇಳುವುದಿಲ್ಲ ಹಿಂದೂ ಪರ ಕೆಲಸ ಮಾಡುವಂಥ ಪಕ್ಷಗಳಿಗೆ ಬೆಂಬಲ ನೀಡಿ ಅಷ್ಟೇ ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನು ವೀಕ್ಷಿಸಬೇಕೆ ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ